ಗುಡ್ ಮಾರ್ನಿಂಗ್, ಶುಭೋದಯ ಎಲ್ಲರಿಗೂ. ನನ್ನ ಪ್ರೀತಿಯ ಎಲ್ಲ ಹಿತೈಷಿಗಳಿಗೆ ಬೆಳಗಿನ ಶುಭೋದಯವನ್ನು ಹೇಳ್ತಾ ಇವತ್ತು ವಿಡಿಯೋವನ್ನು ಚಾಲು ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ದಿವಸ ಹೇಗಾಗ್ತಿದೆ, ನಾ ಎಲ್ಲಿ ಬಂದಿದ್ದೀನಿ, ಯಾವ ದೇವಸ್ಥಾನವನ್ನು ನಿಮಗೆ ಪರಿಚಯ ಮಾಡಿ ಕೊಡಿಸ್ತೀನಿ ಅಂತ ನೋಡೋಣ ಬನ್ನಿ. ನೋಡ್ರಿ, ಇದು ಕಲ್ಲೊಳ್ಳಿ ಅನ್ನುವಂತಹ ಊರಿಗೆ ಬಂದಿದ್ದೀನಿ. ನಿನ್ನೆ ಲೇಟಾಗಿ ಬಂದೆ, ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನೋಡ್ರಿ, ಇದು ಕಲ್ಲೊಳ್ಳಿ ಒಳಗೆ ಸಿದ್ಧಾರೂಢಜ್ಜನ ಗುಡಿ, ಅಂದರೆ ಶಿವಾನಂದ ಭಾರತಿ ಅಪ್ಪಾಜಿಯವರ ಹೆಸರಿನ ಮೇಲೆ ಯಾವ ಸಿದ್ಧಾರೂಢನ ಗುಡಿ ಕಟ್ಟಿದ್ದಾರೆ. ನೋಡ್ರಿ, ಎಷ್ಟು ದೊಡ್ಡದಾಗಿದೆ ಅಂತ ಕೇಳಿದ್ರೆ ಭಾಳ ತುಂಬ ವಿಶಾಲವಾಗಿದೆ, ತುಂಬ ದೊಡ್ಡದಾಗಿದೆ. ನೋಡ್ರಿ, ಕಲ್ಲೊಳ್ಳಿ ಅಂತಂದ್ರೆ ಹೆಸರಾಗಿದೆ ಈ ಊರು. ಮತ್ತು ಅಷ್ಟೇ ನಮ್ಮ ಶಿವಾನಂದ ಭಾರತಿ ಅಪ್ಪಾಜಿಯವರು ಇಂಚಲದ ಪೀಠಾಧಿಕಾರಿಗಳು. ಕಲ್ಲೊಳ್ಳಿ ಅಂದರೆ ಸಾಕ್ರಿ, ಭಾಳ ಅಂದ್ರೆ ಭಾಳ ಖುಷಿ ಪಡ್ತಾರೆ, ಸಂತೋಷ ಆಗ್ತಾರೆ. ನೋಡ್ರಿ, ಇದು ಹೊರಗಿನ ವಾತಾವರಣ, ಕಲ್ಲೊಳ್ಳಿ ಮಠದ ಹೊರಗಿನ ವಾತಾವರಣ. ಬರ್ರಿ ಎಲ್ಲರೂ ಸಿದ್ಧಾರೂಢನ ದರ್ಶನ ಮಾಡಿಕೊಳ್ಳೋಣಂತ. ಸಿದ್ಧಾರೂಢಜ್ಜನ ಗದ್ದುಗೆ ಮೂರ್ತಿ ಹಾಗೂ ಗುರುನಾಥಾರೂಢಜ್ಜನ ಗದ್ದುಗೆ ಮೂರ್ತಿ ಹಾಗೂ ಶಿವಾನಂದ ಭಾರತಿ ಅಪ್ಪಾಜಿಯವರ ಮೂರ್ತಿ ಮತ್ತು ಗದ್ದಿಗೆ. ನೋಡ್ರಿ ಹೆಂಗೆ ಅನಿಸ್ತದ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಹೇಳ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ಯಾಮ್ಲಿ ಕುಟುಂಬಕ್ಕೆ ಶೇರ್ ಮಾಡಿರಿ. ಈ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿ. ನೋಡ್ರಿ, ಇದು ಕಲ್ಲೊಳ್ಳಿ ಮಠ. ಕಲ್ಲೊಳ್ಳಿ ಒಳಗೆ ಪ್ರಸಿದ್ಧಿ ಅಂತಂದ್ರೆ ಆರು ಸಿದ್ಧಾರೂಢರ ಮಠ ಅದಾವೆ ನೋಡ್ರಿ ಇಲ್ಲಿ. ನೋಡ್ರಿ, ಇವಾಗ ಬೆಳಗ್ಗೆ 7 ಗಂಟೆ ಆಗಿದೆ, 7:45 ಆಗಿದೆ. ನೋಡಿ, ಇವತ್ತೆಲ್ಲ ಈಗ ನೋಡಿದ್ರಲ್ಲ ಹೊರಗಿಂದು, ಇನ್ಮೇಲೆ ಒಳಗೆ ಬನ್ನಿ ದರ್ಶನ ಮಾಡಿಕೊಳ್ಳೋಣ ಅಂತ ಎಲ್ಲ. ನೋಡ್ರಿ, ಇದು ಮೇಲ್ಗಡೆ ಅಂದರೆ ಎದುರಿಗೆ 3 ಗರ್ಭಗುಡಿ ಇದ್ದಾವೆ. ನೋಡ್ರಿ, ಈಚೆ ಕಡೆ ಎಡಕಿನ ಬಾಜು ಇದು. ನೋಡ್ರಿ, ನನ್ನ ಜೊತೆಯಾಗಿ ಧಾರವಾಡ ಅಜ್ಜನ ಕರ್ಕೊಂಡು ಹೋಗಿದ್ದೆ. ಅಂದರೆ ಹುಣ್ಣಿಮೆಗೊಮ್ಮೆ, ಪ್ರತಿ ಹುಣ್ಣಿಮೆಗೊಮ್ಮೆ ಹೊಸ ಬೇರೆ ಬೇರೆ ಮಹಾತ್ಮರನ್ನ ಅಥವಾ ಶರಣಮ್ಮ ಅವ್ರನ್ನ ಕರೆದುಕೊಂಡು ಬಂದು ಪ್ರವಚನವನ್ನು ಮಾಡಿಸ್ತಾರೆ. ನಿನ್ನೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ಬರೋದು ಲೇಟ್ ಆಯಿತು, ಬಸ್ ಸಿಗಲಿಲ್ಲ. ಹಂಗೆ ಅನಾನುಕೂಲದಿಂದ ಬಂದ ತಕ್ಷಣ ಈ ಪ್ರವಚನ ಚಾಲೂ ಮಾಡಿದೆ. ಅದ್ರ ಸಲುವಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ಬೇಗನೆ ಮಾಡ್ಕೊಂಡ್ರೆ ಬಂದರೆ ಬೇಗನೆ ಮಾಡ್ಕೊಳ್ಳೋಕ್ಕಾಗ್ತಿತ್ತು. ನೋಡಿರಿ, ಇದು ಶಿವಾನಂದ ಭಾರತಿ ಅಪ್ಪಾಜಿಯವರ ಮೂರ್ತಿ. ಯಾರಿಗೆಲ್ಲ ಶಿವಾನಂದ ಭಾರತಿ ಅಪ್ಪರು ಇಷ್ಟ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಪ್ಲೀಸ್. ನೋಡ್ರಿ, ಇವರು ನಮ್ಮ ಶಿವಾನಂದ ಭಾರತಿ ಅಪ್ಪಾಜಿಯವರು.
ಬರಪ್ಪ ಎದ್ರಿ ಶಿವಾಯನ.
ನೋಡ್ರಿ, ಒಂದು ಮೂರು ಗರ್ಭಗುಡಿ ಇದ್ದಾವೆ. ಒಂದು ಶಿವಾನಂದ ಭಾರತಿ ಅಪ್ಪಾಜಿಯವರದು, ಒಂದು ಸಿದ್ಧಾರೂಢ ಅಪ್ಪಾಜಿಯವರದು, ಇನ್ನೊಂದು ಗುರುನಾಥಾರೂಢರದಂತ ಅಂದ್ಕೊಂಡಿದ್ದೀನಿ. ಬಟ್ ನನಗೆ ಗೊತ್ತಾಗ್ತಿಲ್ಲ ಯಾರ್ದನ್ನೋದು. ಯಾರಿಗಾದರೂ ಗೊತ್ತು ಕೂಣ್ ಹತ್ತಿದರೆ ಗೊತ್ತಾದರೆ ಹೇಳ್ರಿ, ನನಗಂತೂ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಕದ ಹಾಕಿದಾರಲ್ವ, ಅದಕ್ಕೆ ನನಗೆ ಅಷ್ಟು. ಯಾಕಂದರೆ ನನ್ನ ಕಣ್ಣಿನ ಪ್ರಾಬ್ಲಮ್ ಇರುವುದರಿಂದ ನನಗಿದ್ದಿದ್ದನ್ನು ಮಾತ್ರ ಹೇಳ್ತೀನಿ, ಯಾರೂ ತಪ್ಪಾಗಿ ತಿಳ್ಕೊಬೇಡಿ. ನೋಡಿರಿ, ಇದು ಸಿದ್ಧಾರೂಢ ಅಜ್ಜನ ಮೂರ್ತಿ ರೀ. ಇದು ಸಿದ್ಧಾರೂಢ ಅಜ್ಜಂದು. ಆಗಳ ನೋಡಿದ್ರಲ್ಲ, ಅದು ಶಿವಾನಂದ ಭಾರತಿ ಅಪ್ಪಾಜಿಯವರದು ಇಂಚಲ್. ನೋಡ್ರಿ, ಈ ಜೂಮ್ ಮಾಡಿದೆ ನೋಡ್ರಿ, ಕರೆಕ್ಟಾಗಿ ಸ್ಪಷ್ಟ ಕಾಣ್ತದ ಸಿದ್ಧಾರೂಢ ಅಜ್ಜನ ಮೂರ್ತಿ. ನೋಡ್ರಿ, ಕಲ್ಲೋಳಿ ಒಳಗೆ ಎಷ್ಟು ಮಠ ಅದಾವಂದರೆ ಒಂದೊಂದು ಊರೊಳಗೆ ಒಂದೊಂದು ಮಠ ನಡೆಸೋದೇ ಕಷ್ಟ. ಅಂಥದ್ರೊಳಗೆ ನೋಡ್ರಿ, ಒಂದು ಊರೊಳಗೆ ಒಂದು ಮಠ ನಡೆಸೋದೇ ಕಷ್ಟ ಆಗುತ್ತೆ. ಜಗಳ ಹತ್ತದ, ಪಾರ್ಟಿಷನ್ ಬೀಳುತ್ತೆ. ನಾ ಮಾಡಿದ್ರೆ ನನಗೇನು, ನೀ ಮಾಡಿದ್ರೆ ನಿನಗೇನು, ಅವ ಮಾಡಿದ್ರೆ ಅವನ ಹೆಸರು ಬರ್ತದೆ, ಇವನು ಮಾಡಿದರೆ ಇವನ ಹೆಸರು ಬರ್ತದೆ ಅಂಥೇಳಿ ಕಾಲು ಎಳೆಯೋರೇ ಜಾಸ್ತಿ ಜನ ಇರುವಾಗ ನೋಡ್ರಿ, ಈ ಊರು ಎಂಥ ಪುಣ್ಯ ಅಂತಂದ್ರೆ ಈ ಕಲ್ಲೋಳಿ ಒಳಗೆ ಭಾಳ ಪುಣ್ಯ ಅದ ರೀ, ಭಾಳ ಭಕ್ತಿವಂತರದ. ಎಷ್ಟು ಮಠ ಇರ್ಬೋದು ರೀ ನೀವೇ ಊಹೆ ಮಾಡಿ, ಎಷ್ಟು ಮಠ ಇರ್ಬೋದು ಅಂತ ನೀವೇ ಊಹೆ ಮಾಡಿ ವಿಚಾರ ಮಾಡಿದ್ರೆ 6 ಮಠ ಅದ ನೋಡ್ರಿ ಕಲ್ಲೋಳಿ ಒಳಗೆ. ಒಂದು ಊರೊಳಗೆ ಒಂದು ಮಠ ನಡೆಯುವುದೇ ಕಷ್ಟ, ಅಂಥದ್ರೊಳಗೆ 6 ಮಠ ಅದಾವಂದ್ರೆ ಈ ಊರು ಎಷ್ಟು ಪುಣ್ಯ ಮಾಡಿದೆ, ಈ ಊರಲ್ಲಿ ಎಂಥ ಭಕ್ತಿ ಇದೆ, ಈ ಊರ ಜನಗಳಿಗೆ ಎಂಥ ಭಕ್ತಿ, ಶ್ರದ್ಧೆ, ವಿಶ್ವಾಸ, ಆತ್ಮವಿಶ್ವಾಸ ಇದೆ ಅನ್ನೋದನ್ನು ಈ ಯಾವ 6 ಮಠಗಳು ಹೇಳ್ತಾ ಇದ್ದೇವೆ. 6 ಮಠ ಅದಾವೆ, ಆದರೆ ಯಾವ ಮಠದಲ್ಲಿ ಅಂದರೆ ಪ್ರತಿನಿತ್ಯ ಏನು ನಡೆಯಲ್ಲ. ಆದರೆ ಈ ದೊಡ್ಡ ಸಿದ್ಧಾರೂಢ ಮಠದಲ್ಲಿ ಏನೈತಲ್ಲ, ದೊಡ್ಡ ಸಿದ್ಧಾರೂಢ ಮಠ ಏನೈತಲ್ಲ, ಇಲ್ಲಿ ಮಾತ್ರ ಏನು ನಡೀತೈತಪ್ಪ ಅಂತ ಕೇಳಿದರೆ, ಪ್ರತಿ ಹುಣ್ಣಿಮೆಗೂ ಒಬ್ಬೊಬ್ಬರು ಮಹಾತ್ಮರಿಂದ ಉಪನ್ಯಾಸವನ್ನು ಕೇಳ್ತಾರೆ. ಮತ್ತು ಪ್ರತಿನಿತ್ಯ ಬೆಳಗ್ಗೆ 5 ಗಂಟೆಯಿಂದ 6:30 ತನಕ ಜಪವನ್ನು ಮಾಡ್ತಾರೆ. ಮತ್ತು ಪೂಜೆಯನ್ನು ಮಾಡಿ ಎಲ್ಲ ಹೆಣ್ಮಕ್ಳು, ಸಣ್ಣ ಹೆಣ್ಮಕ್ಳು, ಗಂಡು ಮಕ್ಕಳು, ಸಣ್ಣ ಮಕ್ಕಳು ಎಲ್ಲರೂ ಬರ್ತಾರೆ. ನೋಡಿರಿ, ಫೋಟೋದಾಗ ಪ್ರಪ್ರಥಮ ಈ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥ ಫೋಟೋ ಇದು. ನಮ್ಮ ಶಿವಾನಂದ ಭಾರತಿ ಅಪ್ಪಾಜಿಯವರು ಇದ್ದಾರೆ. ಮತ್ತು ತೊಂಡಿಕಟ್ಟಿ ವೆಂಕಟೇಶ್ವರ ಅಜ್ಜಿಯವರು ಇದ್ದಾರೆ. ಮಲ್ಲಾಪುರ ಶಿವಾನಂದ ಅಪ್ಪಾಜಿಯವರು ಇದ್ದಾರೆ. ಇನ್ನೂ ಯಾರ್ಯಾರು ಇದ್ದಾರೆ ನನಗಂತೂ ಗೊತ್ತಾಗ್ತಿಲ್ಲ, ಯಾಕಂದರೆ ನನ್ನ ಕಣ್ಣಿನ ಪ್ರಾಬ್ಲಮ್ ಇರೋದ್ರಿಂದ ನನಗೆ ಗೊತ್ತಿದ್ದಷ್ಟು ಮಾತ್ರ ಹೇಳ್ತೀನಿ, ಯಾರೂ ತಪ್ಪಾಗಿ ತಿಳ್ಕೊಬೇಡ್ರಿ. ನೋಡಿರಿ, ಎಲ್ಲ ಸ್ವಾಮೀಜಿಯವರು ಇದ್ದಾರೆ ನೋಡಿರಿ. ಯಾರಿಗೆಲ್ಲ ದೇವರ ಕಲ್ಲೋಳಿ ಅಂದರೆ ಇಷ್ಟ, ದೇವರ ಕಲ್ಲೋಳಿ ಒಳಗೆ ಎಷ್ಟು ಆಶ್ರಮ ಅನ್ನೋದು ಇಷ್ಟ, ಯಾರಿಗೆಲ್ಲ ಸಿದ್ಧಾರೂಢ ಅಜ್ಜ ಇಷ್ಟ, ಶಿವಾನಂದ ಭಾರತಿ ಅಪ್ಪಾಜಿಯವರು ಇಷ್ಟ, ಯಾರಿಗೆಲ್ಲ ಶಿವಾನಂದ ಭಾರತಿ ಅಪ್ಪರು ಇಷ್ಟ, ಸಿದ್ಧಾರೂಢ ಅಜ್ಜ ಇಷ್ಟ, ಗುರುನಾಥಾರೂಢ ಅಜ್ಜ ಇಷ್ಟ, ಅವರೆಲ್ಲರೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ನೋಡಿರಿ, ಮನುಷ್ಯನಿಗೆ ಏನು ಬೇಕಂತ ಕೇಳಿದರೆ ನಾಮಸ್ಮರಣೆ ಬೇಕು. ನಮ್ಮಲ್ಲಿರ್ತಕ್ಕಂಥ ಪಾಪದೋಷ ಕಳಿಬೇಕಾಗಿತ್ತಂತಂದ್ರೆ, ಮಲದೋಷ ಪಾಪದೋಷ ಹೋಗಬೇಕಾಗಿತ್ತಂದ್ರೆ ಏನು ಮಾಡಬೇಕು ಅಂತ ಕೇಳಿದರೆ, ಪ್ರತಿನಿತ್ಯ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಬೇಕು, ಜಪವನ್ನು ಮಾಡಬೇಕು, ಪೂಜೆ ಪುನಸ್ಕಾರಾದಿಗಳನ್ನು ಮಾಡಬೇಕು. ನೋಡಿರಿ, ಇದು ನಾವು ಮಲ್ಕೊಂಡಿರ್ತಕ್ಕಂಥ ಕೋಲೆ ಅಂದರೆ ರೂಮ್, ನಾವು ಮಲ್ಕೊಳ್ಳುವಂಥ ರೂಮ್ ಇದು. ನೋಡಿರಿ, ಇದು ಕಾಟ, ಇದು ಕುರ್ಚಿ, ಇದು ಟೇಬಲ್. ಇದು ನಮ್ಮ ಶಿವಾನಂದ ಭಾರತಿ ಅಪ್ಪಾಜಿಯವರಿಗೆ ಕಟ್ಟಿಸಿದ್ದ ರೂಮ್ ಇದು. ತಿಂಗಳಿಗೊಮ್ಮೆ ಯಾರು ಪ್ರವಚನಕ್ಕೆ ಬರ್ತಾರಲ್ಲ, ಯಾರು ಉಪನ್ಯಾಸವನ್ನು ಮಾಡ್ಲಿಕ್ಕೆ ಬರ್ತಾರಲ್ಲ, ಅವರಿಗೆ ಕೊಡ್ತಾರೆ ಇದನ್ನೇ. ನೋಡಿರಿ, ತಳಗಿನ ಹಾಸಿದಾರಲ್ಲ, ಅದು ನಮ್ಮ ಅಜ್ಜಿಗೆ ಹಾಸಿಕೊಟ್ಟಿದ್ರು. ನೋಡ್ರಿ, ನಮ್ಮ ಅಜ್ಜಿ ಅಲ್ಲೇ ಬ್ಯಾಗ್ ಇಟ್ಕೊಂಡಾಳ. ಕಾಟ ಏನಿದೆಯಲ್ಲ ಅಲ್ಲಿ ನಾನು ಮಲ್ಕೊಂಡಿದ್ದೆ. ನೋಡಿರಿ, ಇದೇನು ಪ್ಲೌಡ್ ಬಡಿಸಿದಾರಲ್ವ, ಇದ್ರೊಳಗೆ ಏನು ಮಾಡಿದ್ದಾರೆ ಅಂತ ಕೇಳಿದ್ರೆ, ಕಿಚನ್ ರೂಮ್ ಅಂದರೆ ಅಡುಗೆ ಮನೆ ಮಾಡ್ಕೊಂಡಿದ್ದಾರೆ. ಭಾಳ ಖುಷಿ ಆಯ್ತು ರೀ ಈ ಆಶ್ರಮಕ್ಕೆ ಬಂದು. ಯಾರೆಲ್ಲ ಆಶ್ರಮ ನೋಡಿಲ್ಲ ಅಥವಾ ನೋಡಿದವರಿದ್ದರೆ ಪ್ಲೀಸ್ ಶೇರ್ಸ್, ಕಮೆಂಟ್, ಲೈಕ್ ಮಾಡಿರಿ. ನೋಡಿರಿ, ಯಾರಿಗೆಲ್ಲ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿದೆ ಅಲ್ಲ ಹೊರಗಿನ ಇದು. ಜಾತ್ರೆ ಕಾರ್ಯಕ್ರಮದಲ್ಲಿ ಊಟ ಮಾಡುವಂತಹ ಸ್ಥಾನ, ಅಂದರೆ ಹೆಣ್ಮಕ್ಳು ಊಟ ಮಾಡುವಂಥ ಸ್ಥಾನ.
ಇಲ್ಲಿ ಜಾತ್ರೆ ಒಳಗೆ ಹೆಣ್ಮಕ್ಳು ಊಟ ಮಾಡ್ತಾರೆ, ಅದರ ಮುಂದ್ಗಡೆ ಗಂಡು ಮಕ್ಳು ಊಟ ಮಾಡ್ತಾರೆ. ನೋಡ್ರಿ ಎಷ್ಟು ದೊಡ್ಡದೈತೆ ಅಂತ. ಇದು ಟಾಯ್ಲೆಟ್ ಬಾತ್ರೂಮು. ಇದು ಮ್ಯಾಲೆ ಹೋಗ್ಲಿಕ್ಕೆ ನೋಡ್ರಿ ಎಲ್ಲ ತಾಟಗಳೆಲ್ಲ ಇಟ್ಟಿದ್ದಾರೆ. ಇಲ್ಲೇ ಪಕ್ಕದಲ್ಲೇ ನಮ್ಮ ಬೆಡ್ರೂಮು.